ಅಂತಹ ಎಲ್ಲ ಗಣ್ಯರಿಗೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿರ್ತಕ್ಕಂತಹ ಸ್ನೇಹಿತ ಅನಿಲ್ ಅವರಿಗೂ, ಜೊತೆಗೆ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಪುಟಾಣಿ ಮಕ್ಕಳಿಗೂ ನನ್ನ ಕೃತಜ್ಞತೆಗಳು ಅರ್ಪಿಸ್ತೇನೆ. ಯಾಕೆಂದರೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಿರೋದಕ್ಕೆ. ಮಕ್ಕಳೇ, ಈಗಿನ ಒಂದು ಪರಿಸ್ಥಿತಿ ಏನಿದೆ, ಸ್ಪರ್ಧಾತ್ಮಕ ಯುಗ ಇದು. ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಓದೋದ್ರ ಜೊತೆಗೆ ಸಾಮಾನ್ಯ ಜ್ಞಾನನೂ ಸಹ ಅಷ್ಟೇ ಅವಶ್ಯಕವಾಗಿರುತ್ತೆ. ಈಗಷ್ಟೇ ಬಂದ್ವಿ ನಾವಿಲ್ಲಿ, ರಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಇತ್ತು. ಯಾಕೆಂದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಪರಿಸ್ಥಿತಿ, ಈ ರಸಪ್ರಶ್ನೆ ಕಾರ್ಯಕ್ರಮ ನಡೀತಾ ಇತ್ತು, ಬಂದ್ವಿ. ಮೊದಲನೇ ಪ್ರಶ್ನೆ ನನಗೆ ಸಿಕ್ಕಿದ್ದು, ಪ್ರಪಂಚದ ಅತಿ ದೊಡ್ಡ ಸಂವಿಧಾನ ಯಾವುದು ಅಂತ ಕೇಳಿದ್ರು ಪ್ರಶ್ನಕಾರರು. ಆದರೆ ಒಬ್ಬರಿಗೂ ಗೊತ್ತಿಲ್ಲ ನಮ್ಮ ಮಕ್ಕಳಿಗೆ. ನಮ್ಮ ಸಂವಿಧಾನದ ಬಗ್ಗೆನೇ ಗೊತ್ತಿಲ್ಲ ಅಂದರೆ ನಾವು ಯಾವ ಮಟ್ಟಕ್ಕಿದ್ದೇವೆ, ನಮ್ಮ ವಿದ್ಯಾಭ್ಯಾಸ ಯಾವ ಮಟ್ಟಕ್ಕಿದೆ, ನಮ್ಮ ತಂದೆ ತಾಯಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕಾಗತ್ತೆ ದಯವಿಟ್ಟು. ಜೊತೆಗೆ ಇನ್ನೊಬ್ಬ ಇನ್ ಮೊಘಲರ ಮೊದಲ ರಾಜ ಯಾರು ಅಂತ ಕೇಳಿದ್ರು. ಮೊಘಲರ ಮೊದಲ ರಾಜ ಯಾರು ಅಂತ ಕೇಳಿದ್ರೆ ಅಶೋಕ ಚಕ್ರವರ್ತಿ ಅಂತಾರೆ ನಮ್ಮ ಹುಡುಗ ಒಬ್ಬ. ಮೊಘಲರಿಗೂ ಅಶೋಕ ಚಕ್ರವರ್ತಿಗೂ ಎಲ್ಲಿಂದ ಎಲ್ಲಿಗೆ ತಾಳೆ? ಮಕ್ಕಳೇ, ದಯವಿಟ್ಟು ಹೇಳ್ತೀನಿ, ಈಗಿನ ಕಾಲದಲ್ಲಿ ಮಕ್ಕಳನ್ನ ಸಾಕದೆ ದೊಡ್ಡ ಒಂದು ಪರಿಸ್ಥಿತಿಲಿದೆ ಪರಿಸ್ಥಿತಿ. ನಿಮ್ಮ ತಂದೆ ತಾಯಿ ನಿಮಗೆ ಎಷ್ಟು ಕಷ್ಟಪಟ್ಟು ನಿಮ್ಮನ್ನು ಸಾಕ್ತಾರೆ, ಶಾಲೆಗೆ ಕಳಿಸ್ತಾರೆ ಅನ್ನೋದನ್ನು ಮೊದಲು ನಾವು ಅರ್ಥಕೊಳ್ಬೇಕು. ಯಾಕೆಂದರೆ ಅವರು ಇಡೀ ಜೀವಮಾನವನ್ನು ನಿಮಗೋಸ್ಕರ ಕಟ್ಟಿರ್ತಾರೆ. ಆ ಒಂದು ಶ್ರಮಕ್ಕೆ ಪ್ರತಿಫಲ ಯಾವಾಗ ಅಂದರೆ ನೀವು ಯಾವುದಾದ್ರೂ ಒಂದು ಸಾಧನೆ ಮಾಡಿದಾಗ ಮಾತ್ರ. ಮಕ್ಕಳೇ, ದಯವಿಟ್ಟು ಅವರ ಶ್ರಮಕ್ಕೆ ಯಾವತ್ತೂ ಬೆಲೆ ಕೊಡಿ, ಅವರ ಬೆಲೆನ ಹಾಳು ಮಾಡಬೇಡಿ ದಯವಿಟ್ಟು. ಮುಂದಿನ ನಿಮ್ಮ ಜೀವನ ಬರೀ ಸಾಮಾನ್ಯ ಓದ್ ಬರೀ ಓದೋದ್ರಷ್ಟೇ ಇರೋದಿಲ್ಲ, ಸಾಮಾನ್ಯ ಜ್ಞಾನದಲ್ಲೂ ಇರುತ್ತೆ, ನಮ್ಮ ನಡವಳಿಕೆಯಲ್ಲಿರುತ್ತೆ. ಜೊತೆಗೆ ನೋಡಿ, ಇಷ್ಟು ಪ್ರಶ್ನೆಗಳು ಕೇಳ್ತೀರಿ. ಈಗ ಅದೇ ನೀವು ಯಾರನ್ನಾರು ಕೇಳಿದ್ರೆ, ಈ ದರ್ಶನ್ ಯಾವ ಜೈಲಿಗೆ ಹೋದ ಅಂತ ಕೇಳಿದ್ರೆ ಎಲ್ರಿಗೂ ಗೊತ್ತಲ್ವ ನಿಮಗೆ? ಅದು ನಮಗೆ ಬೇಕಾ? ಅದು ಬೇಕಪ್ಪ? ನಮಗೆ ಬೇಕಾಗಿರೋದು ನಮ್ಮ ಜೀವನದ ಗುರಿ ಇರಬೇಕು ಮುಂದೆ. ಆ ಒಂದು ಗುರಿ ಇಟ್ಕೊಂಡು ನಾವು ತಂದೆ ತಾಯಿನ ನೋಡಬೇಕು, ಅವ್ರು ಯಾವ ರೀತಿ ನಮ್ಮನ್ನು ಕಷ್ಟಪಟ್ಟು ಸಾಕ್ತಾ ಇದ್ದಾರೆ, ಆ ಮಕ್ ಅವರಿಗೆ ನಾವು ಒಂದು ಬೆಲೆ ಕೊಟ್ಟು ಅವರ ಕನಸನ್ನು ನನಸು ಮಾಡಬೇಕು ಅಂತ ಹೇಳಿ ನೀವು ಮುಂದಿನ ಗುರಿ ಇಟ್ಕೊಂಡು ಕೆಲಸ ಓದಿ ದಯವಿಟ್ಟು, ಪ್ಲೀಸ್. ಹೆಚ್ಚು ಮಾತಾಡಬಾರ್ದು ಅಂತ ನಮ್ಮ ಸ್ನೇಹಿತರು ಹೇಳಿದ್ದಾರೆ, ಹಾಗಾಗಿ ಇನ್ನು ಮಾತಾಡೋದು ಇಷ್ಟು. ನಿಮ್ಮ ಜೊತೆ ಭಾಳಷ್ಟು ಇನ್ನೊಂದ್ಸಲ ಬಂದಾಗ ಮಾತಾಡ್ತೀನಿ, ಮಾತಾಡಬೇಕು ಅನಿಸಿದೆ. ಅದೊಂದು ಹೇಳ್ತಾ ಮುಂದಿನ ನಿಮ್ಮ ಒಂದು ಜೀವನ ಸುಗಮವಾಗಿರಲಿ, ಉನ್ನತ ಮಟ್ಟಕ್ಕೆ ಹೋಗಿ. ಈಗಿನ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸ್ತಾ ಇದೆ ಸರ್ಕಾರ. ಆ ಒಂದು ವ್ಯವಸ್ಥೆಗಳನ್ನು ದಯವಿಟ್ಟು ಅಚ್ಚುಕಟ್ಟಾಗಿ ನೀವು ಅಳವಡಿಸ್ಕೊಳ್ಳುವ ಮೂಲಕ ನಿಮ್ಮ ಒಂದು ಜೀವನವನ್ನು ಉನ್ನತಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳಿ ನಾನು ಒಂದೆರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ.